ಮಹತ್ವಾಕಾಂಕ್ಷಿಯಾದಂಥ ಒಂದು ಯೋಜನೆ, ಇಡೀ ದೇಶದಲ್ಲೇ ಹೊಸ ಚರಿತ್ರೆ ಬರೆದಿರುವಂಥ ಒಂದು ಯೋಜನೆ. ಆ ಯೋಜನೆಯ ಇವತ್ತಿನ ಅಧ್ಯಕ್ಷರಾದಂಥ ನಮ್ಮೆಲ್ಲರ ಹಿರಿಯ ನಾಯಕರಾದಂಥ ಬಿ ಆರ್ ಜಯಂತಣ್ಣವರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅವರ ಕಚೇರಿಯನ್ನು ಉದ್ಘಾಟನೆ ಮಾಡೋ ಮೂಲಕ ಅವರಿಗೆ ಅಧಿಕಾರ ಹಸ್ತಾಂತರವನ್ನು ಮಾಡಿದ್ದೀವಿ. ಬಹುಶಃ ಇವತ್ತು ಅವ್ರಿಗೆ ಯಾಕೆ ಮಾಡಿದ್ವಿ ಅಂತ ಹೇಳಿದರೆ, ತಾಲೂಕಿನ ಜನರ ಪರವಾಗಿ ಧ್ವನಿಯಾಗಿ ಮತ್ತು ಬಡವರ ಪರವಾಗಿ ಕೆಲಸ ಮಾಡಿದಂಥವ್ರು ಅವರು. ಜನರನ್ನ ಹುಡುಕಿ ಆ ಹದಿನಾಲ್ಕು ಜನ ಏನಿದ್ದಾರೆ ಅವರ ಸಿಬ್ಬ ನಮ್ಮ ಸದಸ್ಯರು, ಅವರೆಲ್ಲರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ತಾಲೂಕಿನ ಯಾವುದು ಈ ನಮ್ಮ ಪ ನಗರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಬಿಟ್ಟೋಗಿದೆ ಅದೆಲ್ಲವನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾರೆ ಅಂತ ಒಂದು ಗ್ಯಾರಂಟಿ ಇದ್ರ ಮೇಲೆ ಅವ್ರನ್ನ ನಾವು ಗ್ಯಾರಂಟಿ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಖುಷಿಯಾಗಿದೆ, ಚೆನ್ನಾಗಿ ಮಾಡ್ತಾರೆ, ಜನರಿಗೆ ಮುಟ್ಟುವಂಥ ಕೆಲಸ ಮಾಡ್ತಾರೆ. ಯಾಕಂದರೆ ಭಾಳ ಮುಖ್ಯವಾಗಿತ್ತು ಜನರಿಗೆ. ನಾವೀಗ ತೊಂಬತ್ತೊಂಬತ್ತಾರು ಪರ್ಸೆಂಟ್ ನಾವು ಕೊಟ್ಟಿದ್ದೀವಿ, ಎಲ್ಲೋ ಒಂದು ಎರಡು ಮೂರು ಪರ್ಸೆಂಟ್ ಮಾತ್ರ ಉಳಿದಿದೆ. ಅದನ್ನು ಸಹ ಜನರಿಗೆ ಮುಟ್ಟುವಂಥ ಕೆಲಸವನ್ನು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಗ್ಯಾರಂಟಿ ಯೋಜನೆಯ ಇವತ್ತು ರಾಜ್ಯಾಧ್ಯಕ್ಷರಾಗಿ ರೇವಣ್ಣವರು ಮಾಡಿದ್ದಾರೆ, ಜಿಲ್ಲಾಧ್ಯಕ್ಷರಾಗಿ ನಮ್ಮ ಚಂದ್ರಪಾಲ್ ಅವರು ಮಾಡಿದ್ದಾರೆ, ಜ ತಾಲೂಕು ಅಧ್ಯಕ್ಷರಾಗಿ ಜಯಂತಣ್ಣವರು ಮಾಡಿದ್ದಾರೆ. ಯಶಸ್ವಿಯಾಗಿ ನಡೆಸ್ತಾರೆ, ನಡೆಸಬೇಕು ಅಂತ ಹೇಳಿ ಅವರಿಗೆ ಶುಭ ಹಾರೈಸಿ ಬಂದಿದ್ದೀವಿ.
ರಾಜ್ಯ ಸರ್ಕಾರ ಐವತ್ನಾಲ್ಕು ಸಾವಿರ ಕೋಟಿಯ ಬೃಹತ್ ಮೊತ್ತವನ್ನು ಗ್ಯಾರಂಟಿಗೆ ಇಟ್ಟರೆ ಅಭಿವೃದ್ಧಿ ಕಾರ್ಯದಲ್ಲಿ ಕುಂಠಿತವಾಗತ್ತೆ ಅಂತ ವಿರೋಧ ಪಕ್ಷ ಹೇಳ್ತಾ ಇದೆ.
ಅದು ಅವರು ಭ್ರಮೆ ಅದು. ಯಾಕಂದರೆ ರಾಜ್ಯ ಸರ್ಕಾರದ ಬಡ್ಜೆಟ್ಟು ಮೂರು ಲಕ್ಷದ ಎಪ್ಪತ್ತೆರಡು ಎಪ್ಪತ್ತ್ಮೂರು ಸಾವಿರ ಕೋಟಿ. ಎಷ್ಟು ಹೇಳಿ? ಮೂರು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಕೋಟಿನ ನಾವು ಇಟ್ಟಿರೋದು ಬಡ್ಜೆಟಲ್ಲಿ. ಅದರಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ಹೋದರೆ ಉಳಿಕೆ ನೀನು ಎಷ್ಟು ಉಳಿತೈತೆ ಅಂತ ನೋಡಿ. ಎಲ್ಲ ಅಧಿಕಾರಿಗಳಿಗೆ ಸಂಬಳ ಹೋಗಿದ್ರು ಸಹ ಇನ್ನೂ ಎರಡು ಕೋ ಎರಡು ಲಕ್ಷ ಕೋಟಿ ಉಳಿತದೆ. ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಆ ಥರ ಯಾವುದೂ ಇಲ್ಲ, ಅವರು ಭ್ರಮೆ ಅಷ್ಟೇ. ಅವ್ರು ಹೇಳ್ಬೋದು, ಯಾಕಂದರೆ ಅವ್ರಿಗೆ ಅಧಿಕಾರ ಇಲ್ದಾಗೆ ಒದ್ದಾಡದೇ ಇರೋದ್ರಿಂದ ಆ ಥರ ಮಾತಾಡ್ತಾರೆ. ಖಂಡಿತವಾಗಿಯೂ ಅಧಿಕಾರ ನಮ್ಮ ಸರ್ಕಾರ ಮಾಡೇ ಮಾಡುತ್ತೆ. ಏನು ಬೇಕು ಯಾವುದೇ ಕೊರತೆ ಇಲ್ದಂಗೆ ನಾವು ನೋಡ್ಕೊಳ್ತೇವೆ.
ಕಳೆದ ಮೂರು ತಿಂಗಳಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಮಹಿಳೆಯರಿಗೆ ಸರಿಯಾಗಿ ತಲುಪ್ತಿಲ್ಲ.
ಹ್ಞೂ ಹಾಂ
ಸರ್ಕಾರ ಜಿ ಎಸ್ ಟಿ ಅಥವಾ ಟ್ಯಾಕ್ಸ್ ಅವರನ್ನು ಒಂದು ಕಡೆ ತಂದು ಫಲಾನುಭವಿಗಳಿಗೆ ಆಗದೇ ಇರೋ ಟೈಪ್ ತಡೀತಿದೆ ಅನ್ನೋ ಆರೋಪ ಇದೆ.
ನೋಡಿ, ಯಾವುದೇ ಯೋಜನೆಯನ್ನು ನಾವು ತೆಗೆಯೋ ಪ್ರಶ್ನೆ ಇಲ್ಲ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ಯೋಜನೆಯನ್ನು ಐದು ವರ್ಷಗಳ ಕಾಲ ನಿರಂತರವಾಗಿ ಜನರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಮುಟ್ಟಬೇಕಂತ ಯೋಜನೆಯನ್ನು ಕೊಟ್ಟಿದ್ದಾರೆ. ಈ ಥರ ಧೈರ್ಯ, ಯಮಧೈರ್ಯ ಯಾವನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಇದು ನಿಜವಾಗಲೂ ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ನನಗಂತೂ ಈ ಕಾರ್ಯಕ್ರಮ ತುಂಬ ಖುಷಿ ಬಿದ್ದಿದೆ. ಯಾಕಂದರೆ ಎಷ್ಟೋ ಜನ ಅನ್ನ ಇಲ್ಲದೆ ಊಟ ಇಲ್ಲದೆ ಎಷ್ಟೋ ಜನ ಇದ್ದಂಥವ್ರು ನಾನು ನೋಡಿದ್ದೇನೆ. ನೀವು ನಮ್ಮ ಮನೆಯಾಗ ಬಂದರೆ ಗೊತ್ತಾಗತ್ತೆ, ನೀವು ದಿನ ಬೆಳಗ್ಗೆ ಬಂದರೆ ಅವ್ರ ಕಷ್ಟಗಳನ್ನು ನೋಡಿದಾಗ ಜನರಿಗೆ ಅರ್ಥ ಆಗುತ್ತೆ. ಯಾರು ಇದು ಯೋಜನೆ ಸರಿ ಇಲ್ಲ ಅಂತಾರಲ್ಲ, ಅವರು ದರಿದ್ರವರು ಅಷ್ಟೇ, ಇನ್ನು ಯಾರ್ಯಾರು ಅವರು ದರಿದ್ರವರು. ಇದು ನಿಜವಾಗಲೂ ಆ ಜನರಿಗೆ ಒಂದು ತುತ್ತು ಊಟ, ಕರೆಂಟು, ಬಸ್ ಫ್ರೀ. ಬಸ್ಸನ್ನೇ ಇವತ್ತು ಇಲ್ಲಿಂದ ಸಾಗರದಿಂದ ಶಿವಮೊಗ್ಗ ಹೋಗದೋ ಎಷ್ಟೋ ಜನ ಇದ್ರು ಇವತ್ತು ಮಹಿಳೆಯರು. ಇವತ್ತು ಶಿವಮೊಗ್ಗ, ಬೆಂಗಳೂರು ಎಲ್ಲಿ ಬೇಕಾದರೂ ಹೋಗುವಂಥ ತೃಪ್ತಿಕರವಾದಂಥ ಯೋಜನೆ ಕೊಟ್ಟಿದ್ದೀವಿ. ಅಕ್ಕಿ ಕೊಡ್ತಿದ್ವಿ. ಕರೆಂಟು ಕರೆಂಟ್ ವಿದ್ಯುತ್ ಕೊರತೆ ಇತ್ತು ಹೋಸರಿ, ಬರಗಾಲ ಬಂದರೂ ಸಹ ಯಾವುದೇ ನಾವು ಕರೆಂಟ್ ವಿದ್ಯುತ್ತನ್ನು ತೆಗೆದೇನೆ ಕರೆ ನಿರಂತರವಾಗಿ ವಿದ್ಯುತ್ತನ್ನು ಕೊಟ್ಟಿದ್ದು ಯಾರು ಕೊಟ್ಟಿದ್ದಾರೆ ಅಂದರೆ ನಮ್ಮ ಸರ್ಕಾರ ಕೊಟ್ಟಿದೆ. ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಕರೆಂಟ್ ಇತ್ತು, ಆದರೂ ಸಹ ಕರೆಂಟ್ ಕಟ್ ಮಾಡಿದ್ರು. ನೆನಪಿದೆಯಾ ನಿಮಗೆ? ನಾವು ಕೊಟ್ಟಿದ್ದೀವಿ ರೀ. ಅದೇ ಹೇಳೋದು, ಇದು ಗ್ಯಾರಂಟಿ ಅಂತ ನೆನ್ಪಿಡ್ಕೊಂಡು ನೆನಪಾ
ಶಕ್ತಿ ಯೋಜನೆಯ ಅಡಿಯಲ್ಲಿ ಮಹಿಳೆಯರ ಪ್ರಯಾಣ ರಾಜ್ಯದಲ್ಲಿ ಹೆಚ್ಚಾಗ್ತಿದೆ, ಗ್ರಾಮಾಂತರ ಪ್ರದೇಶದಲ್ಲೂ ಹೆಚ್ಚಾಗ್ತಿದೆ. ಆದರೆ ಹೆಚ್ಚುವರಿ ಬಸ್ಸುಗಳನ್ನು ಸರ್ಕಾರ ಬಿಡಲಿಲ್ಲ. ಇದರಿಂದ ಮಹಿಳೆಯರು ಭಾರಿ ಗೊಂದಲದಲ್ಲಿ ಓಡಾಡುವಂತೆ ಸರ್ಕಾರ ಮಾಡಿದೆ ಅನ್ನೋ ಆರೋಪ ಇದೆ.
ನೋಡ್ರಿ. ಒಂದು ತಿಳ್ಕೊಬೇಕು, ನಾವು ಗ್ಯಾರಂಟಿ ಯೋಜನೆ ಮಾಡಿದ ಮೇಲೆ ಈಗ ಡಿಮ್ಯಾಂಡ್ ಆಗಿದೆ, ಹೌದಾ? ಹಿಂದಿನ ಐದು ವರ್ಷ ಸರ್ಕಾರದಲ್ಲಿ ಒಂದು ಹೊಸ ಬಸ್ ಬಿಟ್ಟಿಲ್ಲಲ್ಲ ಬಿ ಜೆ ಪಿ ಸರ್ಕಾರದಲ್ಲಿ. ಅವ್ರೇನು ಮಣ್ಣು ತಿಂತಿದ್ರಾ? ಅವ್ರಿಗೆ ಗೊತ್ತಿರಲಿಲ್ವಾ? ಅವ್ರು ಬಿಡಬೇಕಾಗಿತ್ತು ಆವಾಗ, ಅವ್ರು ಬಿಟ್ಟಿಲ್ಲ. ಈಗ ನಾವು ನಾಲ್ಕು ಸಾವಿರದ ಬಸ್ಸನ್ನು, ಹೊಸ ಬಸ್ಸನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈಗ ಸಾಗರಕ್ಕೆ ಏಳೆಂಟು ಬಸ್ ಬಂದಿದೆ, ಈಗ ಆಲ್ರೆಡಿ ಒಂದೊಂದು ತಾ ಇದಕ್ಕೆ ಟಿಪ್ಪಕ್ಕೆ ಬಂದಿದೆ. ಹಾಗಾಗಿ ನಾವು ಕೊಡ್ತಾ ಇದ್ದೀವಿ, ಅವ್ರು ಯಾರೂ ಕೊಟ್ಟಿಲ್ಲ. ಹಾಗಾಗಿ ಗೊಂದಲ ಇರುತ್ತೆ. ಬಸ್ ಫ್ರೀ ಅಂದಮೇಲೆ ಸ್ವಲ್ಪ ರಶ್ ಆಗೇ ಆಗುತ್ತೆ. ಅದಕ್ಕೆ ಈಗ ನಾಲ್ಕು ಸಾವಿರ ಬಸ್ಸಲ್ಲಿ ಒಂದೊಂದು ಬಸ್ ಟಿಪ್ಪಕ್ಕೆ ನಲ್ವತ್ತು ಬಸ್ ಬರ್ತದೆ. ಆ ನಲ್ವತ್ತು ಬಸ್ ಬಂದರೆ ಎಲ್ಲ ಸರಿಯಾಗುತ್ತೆ. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಿ ಎಮ್ ಆಗಬೇಕು, ಮಂತ್ರಿ ಆಗಬೇಕು ಅನ್ನೋದು ಎಲ್ರಿಗೂ ಹಕ್ಕಿರ್ತೈತೆ, ಅವರೆಲ್ಲರೂ ಇರ್ತಾರೆ. ಆದರೆ ಇವತ್ತು ಸಿ ಎಂ ಕುರ್ಚಿ ಖಾಲಿ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಒಂದು ಸಂಕಷ್ಟದಲ್ಲಿ ಇದ್ದಾರೆ. ಅವ್ರದ್ದು ಏನು ಕೇಸು ನಿರ್ಣಯ ಆಗುತ್ತೆ, ಆ ನಂತರ ಸಿ ಎಂ ಚೇರಿಗೆ ಬಗ್ಗೆ ಮಾತಾಡಬೇಕು. ನಮ್ಮ ಪಕ್ಷದಲ್ಲಿ ಗೊಂದಲ ಮಾಡೋದು ಬೇಡ. ಯಾಕಂದರೆ ಇದು ರಾಜ್ಯದ ಒಂದು ಸರ್ಕಾರ ಗಟ್ಟಿಯಾಗಿ ನಿಲ್ಲಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು. ಸುಮ್ಮನೆ ನಾನು ಸಿ ಎಮ್ ಆಗ್ತೀನಿ, ನಾನು ಸಿ ಎಮ್ ಆಗ್ತೀನಿ ಅನ್ನೋದನ್ನು ತಪ್ಪಾಗುತ್ತೆ. ಹೈಕಮಾಂಡು ಆದಷ್ಟು ಬೇಗ ಇವ್ರ ಮೇಲೆ ಕ್ರಮ ತಗೊಳ್ಬೇಕು. ಅವರು ಯಾರ್ಯಾರು ಸಿ ಎಮ್ ಅಂತ ಹೇಳ್ತಾ ಇದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳೋದು ಒಳ್ಳೇದು ನನ್ನ ಲೆಕ್ಕ.
ಸಂಸದರು ಸಾಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಬೇ ಗೋಪ ಬೇಳೂರವರು ಭೂಮಿ ಪೂಜೆ ಮಾಡೋಕ್ಕೆ ಮಾತ್ರ, ಬೇರೆ ಕೆಲಸ ಅವರಿಂದ ಸಾಧ್ಯವಿಲ್ಲ ಅನ್ನೋ ಮಾತನ್ನು ಹೇಳೋಗಿದ್ದಾರೆ.
ಅದು ಅವ್ರ ಭ್ರಮೆ ಅದು. ಯಾಕಂದರೆ ಅವ್ರು ಯಾವ ಅವ್ರೇನು ಕೆಲಸ ಮಾಡಿದರೂ ನಮ್ಮ ತಾಲೂಕಲ್ಲಿ ನಾವು ಮಾಡ್ತೀವಿ, ಗೊತ್ತಾಯ್ತಾ? ನಮಗೂ ಗೊತ್ತಿದೆ. ಅವರು ಹೆದ್ದಾರಿ ಯೋಜನೆಗಳನ್ನು ನಾವು ಮಾಡಲಿಲ್ಲ, ನಾವು ಭೂ ಸ್ವಾಧೀನ ಮಾಡಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅಲ್ಲ ಸ್ವಾಮಿ, ನಿಮ್ಮ ಸರ್ಕಾರ ಇತ್ತು, ನೀವೇ ಎಂ ಪಿ ಆಗಿದ್ರಿ. ತುಮಕೂರಿಂದ ಸಾಗರಕ್ಕೆ ಬರುವಂಥ ಹೆದ್ದಾರಿ ಹದಿನೆಂಟು ವರ್ಷ ಆಯಿತು. ನೀವೇ ದನ ಕಾಯ್ತಿದ್ರೆ ಮಾಡ್ತಿದ್ರಿ? ನೀವು ನೀವು ಎಂ ಪಿ ಆಗಿದ್ರಲ್ಲ, ನಿಮ್ಮ ಎಮ್ ಎಲ್ ಎ ಇದ್ರಲ್ಲ ಮಾಜಿಯವರು, ಅವರೆಲ್ಲ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ಹದಿನೆಂಟು ವರ್ಷ ಅದು ಬೇಕಾ ಒಂದು ನ್ಯಾಷನಲ್ ಹೈವೇ ಬರೋಕ್ಕೆ? ಏನು ಸಾಧನೆ ನಿಮ್ದು ಹಾಗಾದರೆ? ನೋಡಿ, ಗುದ್ಲಿ ಪೂಜೆನೂ ಮಾಡ್ತೀವಿ ನಾವು, ಅಭಿವೃದ್ಧಿನೂ ಮಾಡ್ತೀವಿ, ಎರಡೂ ಮಾಡೋಕ್ಕೆ ತಾಕತ್ತಿದೆ ನಮಗೆ, ಮಾಡ್ತೀವಿ.
ಬೇಳೂರು ಗೋಪಾಲಕೃಷ್ಣ ಅವರು ಶಾಸಕರಾಗದೇ ಇದ್ದ ಸಂದರ್ಭದಲ್ಲಿ ಶರಾವತಿ ನೀರನ್ನು ಯಾವ ಕಾರಣಕ್ಕೂ ಬೆಂಗಳೂರಿಗೆ ಒಯ್ಯಲಿಕ್ಕೆ ಬಿಡಲ್ಲ ಅಂದಿದ್ರು. ಆದರೆ ಈಗ ಸಾರ್ವಜನಿಕ ಅಭಿಪ್ರಾಯವನ್ನು ನಾನು ಸರ್ಕಾರಕ್ಕೆ ತಿಳಿಸ್ತೇನೆ ಮತ್ತು ಸ್ವಾಗತ ಅಂತ ಹೇಳ್ತಾ ಇದ್ದಾರೆ.
ನಾನೇ ನಾನು ಯಾವತ್ತೂ ಶರಾವತಿ ನೀರನ್ನು ಬಿಡಲ್ಲ ಅಂತ ಹೇಳಿಲ್ಲ. ನಮ್ಮ ಶರಾವತಿ ಸಂತ್ರಸ್ತರ ಕಷ್ಟವನ್ನು ನಿವಾರಣೆ ಮಾಡಿ ನೀವು ಯುದ್ಧ ಕರೆಕ್ಟ್ ಇದನ್ನು ನೀರನ್ನು ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ದೇನೆ. ನಾ ಯಾವತ್ತೂ ಬಿಡಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಬೇಕಾದ್ರೆ ತೆಗೆದು ನೋಡಿ, ಎಲ್ಲರೂ ಇದ್ದರೆ ದಾಖಲೆ ತೆಗೆದಿರಿ. ನಾನು ಹೇಳಿದ್ದೇನೆಂದರೆ, ಶರಾವತಿಯಿಂದ ಮುಳುಗಡೆ ಆದ ಜನರಿಗೆ, ನಮ್ಮ ಸಾಗರ ಹೊಸನಗರ ಜನರಿಗೆ ಇಪ್ಪತ್ನಾಲ್ಕು ಗಂಟೆ ನೀವು ಕರೆಂಟ್ ಕೊಟ್ಟು ನೀವು ನೀರು ಎಲ್ಲಿ ಬೇಕಾದ್ರೂ ತಗೊಂಡೋಗಿ ಅಂತ ಹೇಳಿದೆ. ಯಾಕಂದರೆ ಇದು ನೀರಾವರಿಗೆ ಯೋಜನೆ ಬರಲ್ಲ, ಇದು ಕೇವಲ ಕುಡಿಯೋ ನೀರಿಗೆ, ವಿದ್ಯುತ್ತಿಗೆ ಮಾತ್ರ ಇರೋದ್ರಿಂದ. ಬೆಂಗಳೂರಲ್ಲಿ ನಮ್ಮಂಥ ಫ್ಯಾಮಿಲಿ ಬೇರೆ ಬೇರೆ ಇವರು ಎಷ್ಟೋ ಮಕ್ಕಳು, ನಮ್ಮ ಮಕ್ಕಳೆಲ್ಲ ಹೋಗಿ ಬೆಂಗಳೂರಲ್ಲಿ ಈಗ ಪಾಪ ಸೆಟ್ಲಾಗಿದ್ದಾರೆ. ಅವ್ರಿಗೆ ಕುಡಿಯೋ ನೀರು ಕೊಡಬೇಕಲ್ಲ. ಹಾಗಾದರೆ ಒಂದು ಕೆಲಸ ಮಾಡಿ, ನೀವು ಇದು ಎಂಥ ಮೇಕೆದಾಟು ಇದೆಯಲ್ಲ, ಮೇಕೆದಾಟು ಯೋಜನೆ ನೀವು ಇವತ್ತು ಸ್ಯಾಂಕ್ಷನ್ ಕೊಟ್ಟುಬಿಟ್ರೆ ನಾವು ಶರಾವತಿ ಯಾವ ಪ್ರಾಬ್ಲಮೇ ಇಲ್ಲ ನಮಗೆ. ಮೇಕೆದಾಟು ಯೋಜನೆ ನೀವು ಯಾಕೆ ಕೊಟ್ಟಿಲ್ಲ? ನಿಮ್ಮದೇ ಕೇಂದ್ರ ಸರ್ಕಾರ, ರಾಘವೇಂದ್ರ ಕೊಡೋಕ್ಕೆ ಕೇಳಿ, ಕೊಟ್ಟರೆ ಸಾಕು, ನಾವು ಮೇಕೆದಾಟು ಮಾಡ್ಕೊಬಿಡ್ತೀವಿ. ನಾವು ಇಲ್ಲಿ ನೀರು ಕೊಡೋದೇ ಇಲ್ಲ ಜಯಂತಣ್ಣ, ನಾವು ರೆಡಿ ಇದ್ದೀವಿ. ನೋಡ್ರಿ, ಆ ದಮ್ಮು ತಾಕತ್ ಬೇಕು. ಇವತ್ತು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಹಾಕಿ ಏನಾದರೂ ಒಂದು ಯೋಜನೆ ತರ್ತಾರಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ ಸಾಧ್ಯ. ಇವತ್ತು ಅಲ್ಲಿ ಕೋಲ್ಡ್ ಸ್ಟೋರೇಜ್ ಏನಾದ್ರು ಮಾಡ್ತಾ ಇದ್ದಾರೆ ಅಂದರೆ ಎಂಟೂವರೆ ಸಾವಿರ ಕೋಟಿ ಅದು ಕಾಂಗ್ರೆಸ್ಸಿಂದ ಮಾತ್ರ ಸಾಧ್ಯ. ಈ ದೇಶದಲ್ಲಿ ಡ್ಯಾಮ್ ಕಟ್ತಾರೆ ನಾವೇ, ಇವತ್ತು ಕರೆಂಟ್ ಕೊಡೋದೆಲ್ಲ ನಾವೇ ಆಗಿದ್ದೀವಿ. ಇವ್ರು ಏನು ಹೊಸ ಯೋಜನೆ ತಂದಿದ್ದೀರಿ ನೀವು? ಸಿಗಂದೂರು ಸೇತುವೆ ಅಂತ ತಂದು ಕೊಟ್ಟಿದ್ದೀರಿ ಅಷ್ಟೇ. ನಿಮ್ಮ ಸೇ ಇಷ್ಟು ವರ್ಷಕ್ಕೆ ನಿಮ್ಮ ಸಾಧನೆ ಇರ್ಬೋದು ಅಷ್ಟೇ ಅಲ್ವಾ? ಹಾಗಾಗಿ ಇವೆಲ್ಲ ಮಾಡ್ತೀವಿ. ಅದೆಲ್ಲ ಯಾಕಾಗಿ ಮಾಡ್ತೀವಿ? ಕೋಲ್ಡ್ ಸ್ಟೋರೇಜ್ ಯಾಕೆ ಮಾಡ್ತೀವಿ? ಮುಂದೆ ಜನರಿಗೆ ವಿದ್ಯುತ್ ಬೇಕಲ್ರಿ. ಎಲ್ಲದೂ ಪರಿಸರ ಅಂತ ಹೇಳಿದರೆ ನೀವು ರಸ್ತೆ ಅಗಲೀಕರಣಕ್ಕೆ ಯಾಕೆ ಕೊಟ್ಟಿದ್ದೀರಿ? ಹಂಗಾರೆ ಹೈವೇ ಎಷ್ಟು ಬೇಕು? ನೂರಡಿ ರಸ್ತೆ ಬೇ ಮಾಡ್ತೀರಿ ಹೈವೇಗೆ, ಎಷ್ಟು ಮರ ಹೋಗ್ತದೆ? ಅವಾಗ ಯಾಕೆ ನೀವು ಸುಮ್ಮನೆ ಕೂರ್ತೀರಿ ಹಂಗಾರೆ? ನೀವು ಅವ್ರಿಗೆ ಪರಿಸರದ ಕೇಳಿದ್ದೀರಾ? ರಾಘವೇಂದ್ರ ಅವರು ಪರಿಸರದವ್ರನ್ನೆಲ್ಲ ಕೇಳಿ ರಸ್ತೆ ಮಾಡಿದಾರ? ಹಂಗೆ ಹೋರಾಟ ಮಾಡೋರು ಇದ್ದೇ ಇರ್ತಾರೆ. ಆದರೆ ಒಂದು ಯೋಜನೆಯನ್ನು ಜನಸಾಮಾನ್ಯರು ಮುಟ್ಟುವ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ, ಅದು ಖುಷಿ ಅಷ್ಟೇ. ನಾವೇನು ಹೇಳಿದ್ದೀನಿ, ಈಗ ನೋಡೋಣ, ಜನರ ಒತ್ತಡ ಏನಿದ್ರೆ ಅದನ್ನು ಪರಿಶೀಲಿಸಿ ಮಾಡಿ ಅಂತ ಹೇಳಿದ್ದೀನಿ. ಸತ್ಯ ಏನಿದೆ? ನೀರಿಗೆ ಮಾತ್ರ ಹೋಗೋದು ಇದು. ಆಮೇಲೆ ಬಿಟ್ಟರೆ ಕರೆಂಟ್ ಇದ್ದು, ಕರೆಂಟ್ ಇಲ್ಲ ಅಂದರೆ ಈ ವರ್ಷ ಕ ನೀರಲ್ಲಿ ಡ್ಯಾಮಲ್ಲಿ ಸ್ವಲ್ಪನೂ ನೀರಿರಲಿಲ್ಲ. ಆದರೆ ಕರೆಂಟ್ ನಿಮಗೆ ಕೊಟ್ಟಿಲ್ವಾ? ಎಲ್ಲಿಂದ ತಂದು ಕೊಟ್ಟರು? ಬಳ್ಳಾರಿಯಿಂದ ತರಿಸಿದ್ವಿ ನಾವು, ಹೌದಾ? ಹಂಗೆ ನೀರಾವರಿ ಹೋಗೋದಾಗಿದ್ರೆ ಖಂಡಿತ ನಾವು ಬಿಟ್ಕೊಡ್ತಾರಲ್ಲ. ಏನು ಜಯಂತಣ್ಣ, ನೀರಾವರಿಗೆ ಏನಾದ್ರು ಈ ಜಾಗ ನೀರು ಹೋಗೋದಾಗಿದ್ರೆ ನಾವು ಖಂಡಿತ ಬಿಟ್ಕೊಡ್ತಾ ಇರಲಿಲ್ಲ. ಹಾಗಾಗಿ ಇರುತ್ತೆ, ಹೋರಾಟಗಾರರು ಇರ್ತಾರೆ. ಇವತ್ತು ಪರಿಸರವಾದಿಗಳು ಇರ್ಬೋದು, ರೈತರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವರೆಲ್ಲ ಮನವೊಲಿಸುವಂಥ ಕೆಲಸ ಮಾಡಿ ಅದನ್ನು ತೆಗೆದುಕೊಡ್ರಿ ಅಂತ ಹೇಳಿದ್ದೀನಿ.